ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. Bhagyalakshmi ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಹಿತ ಭಾಗ್ಯಂಗೆಲ್ಲ ಸತ್ಯ ಹೇಳಬೇಕು ಅಂತ ದೇವಸ್ಥಾನದಲ್ಲಿ ಓಡೋಡಿ ಬರ್ತಾಳೆ. ಈ ಕಡೆ ಶ್ರೇಷ್ಠ ಕಾಲ್ ಮಾಡ್ತಾಳೆ ತಾಂಡವ್ಗೆ. ತಾಂಡವ್ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾನೆ ಎಲ್ಲನೂ. ನಾದ್ನಿ ಕಟ್ಟ ತುಂಬ ಇದಾಗಿದೆ, ನನಗೆ ಮೂಡೇ ಚೆನ್ನಾಗಿಲ್ಲ, ಹೊರಗಡೆ ಹೋಗೋಣ ಬಾ ಅಂದಾಗ ಸಿಟ್ಟಲ್ಲಿ ಚೆನ್ನಾಗಿ ಬೈದು ಎತ್ತಾಕ್ಬಿಡ್ತಾನೆ ಶ್ರೇಷ್ಠಗೆ ತಾಂಡವು. ಏನು ಹೊರಗಡೆ ಹೋಗೋಣ, ಎಲ್ಲ ನಿನ್ನಿಂದಾನೇ ಆಗಿದ್ದು, ಎಲ್ಲಾದರೂ ದೇವಸ್ಥಾನದಲ್ಲಿ ಮದುವೆ ಆಗೋಣ ಅಂದರೆ ಅದು ಯಾವುದೋ ಕಾಂಜಿ ಪಿಂಜಿ ಹೋಟ್ಲಲ್ಲಿ ಮದುವೆ ಆಗೋಣ ಅಂತ ಹೋಗಿ ಆ ಹೋಟೆಲ್ ಸಪ್ಲೈಯರ್ ಇಲ್ಲಿ ಭಾಗ್ಯ ಎಲ್ಲ ಸತ್ಯ ಹೇಳಕ್ಕೆ ಬಂದಿದ್ದಾಳೆ ಅಂತ ಬೈದು ಎತ್ತಾಕ್ಬಿಡ್ತಾನೆ. ಅಲ್ಲಿ ಕಟ್ ಮಾಡಿಬಿಡ್ತಾನೆ ಫೋನು. ಒಳ್ಳೇದೇ ಅಲ್ವಾ ನಿನ್ನ ನಾದ್ನಿ ಕಾಟ, ಎಲ್ಲರಿಗೂ ವಿಷಯ ಗೊತ್ತಾದರೆ ನಾವು ನೆಮ್ಮದಿಯಿಂದ ಇರ್ಬೋದು ತಾಂಡವ್ ಅಂತ ಒಬ್ಬೊಬ್ಬಳೆ ಮಾತಾಡ್ಕೋತಾ ಇರ್ತಾಳೆ. ಹಾಗೆ ಈ ಕಡೆ ಇನ್ನೇನು ಸತ್ಯ ಹೇಳಬೇಕು, ನಿಮ್ಮಂಥ ಪ್ಯೂರ್ ಸೋಲ್ಗೆ ಈ ಥರ ಆಗಬಾರ್ದಿತ್ತು ಭಾಗ್ಯ ಅಂತ ಹಿತ ಹೇಳ್ತಾ ಇರ್ತಾಳೆ. ಅಲ್ಲಿಗೆ ಅಮ್ಮ ಅಂದ್ಕೊಂಡು ಗುಂಡಣ್ಣ ಬರ್ತಾನೆ. ಗುಂಡಣ್ಣ ಬಂದಾಗ ಸ್ವಲ್ಪ ಎಮೋಷನಲ್ ಆಗಿಬಿಡ್ತಾಳೆ ಹಿತ, ಹೇಳೋದಿಲ್ಲ ಸತ್ಯನ. ಹಾಗೆ ಅವ್ರ ಮಾವ ಮತ್ತು ಎಲ್ಲರೂ ಕೂಡ ಬಂದ್ಬಿಡ್ತಾರೆ. ಅದಕ್ಕೆ ಇನ್ನೂ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಆಗ ಡಿವೋರ್ಸ್ ವಿಷಯ ಎಲ್ಲ ಗೊತ್ತಾಗುತ್ತೆ ಹಿತಾಗೆ, ನಮ್ಮ ಫ್ಯಾಮ್ಲಿಲಿ ಆ ಥರ ಆಗುತ್ತೆ, ಆಗಿದೆ, ಆದರೆ ಒಂದಲ್ಲ ಒಂದಿನ ನಿಜವಾಗ್ಲೂ ಸರಿ ಹೋಗ್ತಾರೆ, ಪಪ್ಪ ಬೇಕು ಅಂತ ಕೇಳ್ತಾ ಇರ್ತಾರೆ. ಇಬ್ಬರು ಕೂಡ ದೇವ್ರ ಹತ್ರ ಕೇಳ್ಕೊಂಡಿದ್ದಾರೆ, ಖಂಡಿತ ಹಾಗೆ ಆಗುತ್ತೆ ಅಂತ ಇಲ್ಲಿ ಭಾಗ್ಯ ಹೇಳ್ತಾ ಇರ್ತಾಳೆ. ಈ ಕಡೆ ತಾಂಡವ್ ಹಾಗೆ ನೋಡ್ತಾ ಇರ್ತಾನೆ ಕದ್ದು ಮುಚ್ಚಿ. ಹಬ್ಬ ಏನು ಹೇಳಿಲ್ಲ ಸದ್ಯ ಅಂತ ಕಾಪಾಡಪ್ಪ ಅಂತ ಕೇಳ್ಕೊತಾ ಇರಬೇಕಾದ್ರೆ ಹಿಂದೆ ತಿರುಗಿ ನೋಡಿದ ತಕ್ಷಣ ಅಲ್ಲಿ ಕುಸುಮ ಇರ್ತಾರೆ. ಶಾಕ್ ಆಗಿಬಿಡುತ್ತೆ ತಾಂಡವ್ಗೆ, ಏನು ತಪ್ಪು ಮಾಡಿದ್ಯಾ, ದೇವ್ರ ಹತ್ರ ಕಾಪಾಡಪ್ಪ ಅಂತ ಕೇಳ್ತಾ ಇದೀಯಾ ಅಂತ ಹೇಳ್ತಾ ಇರ್ತಾಳೆ. ಏನಿಲ್ಲ ಅಮ್ಮ ಸುಮ್ಮನೆ ಅಂತ ಹೇಳಿದಾಗ, ನೀನು ಯಾಕೆ ಇಲ್ಲಿ ಬಂದಿದ್ದೀಯಾ ಅಂದಾಗ, ಪ್ರದಕ್ಷಿಣೆ ಹಾಕೋ ಜಾಗದಲ್ಲಿ ನೀನು ಯಾಕೆ ನಿಂತಿದ್ಯಾ, ದಾರಿ ಬಿಡು ಅಂದ್ಬಿಟ್ಟು, ಇಲ್ಲ ಅಮ್ಮ ಆ ಕಡೆ ಹೋಗಬೇಡ ಬಿಸಿಲು ಜಾಸ್ತಿ ಅಂದಾಗ, ಅವಳ ಅಂದರೆ ಹಿತಾನ ನೋಡಿಬಿಟ್ರೆ ಅಮ್ಮನ ಕೈಯಲ್ಲಿ ಸಿಕ್ಕಾಕೊಬಿಡ್ತೀನಿ ಅಂದ್ಬಿಟ್ಟು ಆ ಥರ ಹೇಳ್ತಾರೆ. ಆಗ ಈ ಕಡೆ ಬಾ ಅಂತ ಎಳ್ದು ಬಿಟ್ಬಿಟ್ಟು ತಾಂಡವ್ ಕುಸುಮ ಈ ಕಡೆ ಬಂದಾಗ ಅವಳನ್ನ ನೋಡಿಬಿಡ್ತಾಳೆ. ಇವಳು ಹೋಟೆಲಲ್ಲಿ ನನಗೆ ಒತ್ತು ಶಾವಿಗೆ ತಂದ್ಕೊಟ್ಟವಳಲ್ವ, ಇವಳೇನು ಇಲ್ಲೇನು ಮಾಡ್ತಿದ್ದಾಳೆ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಆಗ ಭಾಗ್ಯ ಎಲ್ಲರನ್ನೂ ಪರಿಚಯ ಮಾಡಿಸ್ಕೊಡ್ತಿರ್ತಾಳೆ, ಇವರೇ ಫ್ಯಾಮ್ಲಿ ಅಂತ. ಮೇಡಮ್ ನಮಗೆ ನಿಮ್ಮ ಫ್ಯಾಮ್ಲಿ ಎಲ್ಲ ನೋಡಿ ಸತ್ಯ ಹೇಳೋಕೆ ಮನಸ್ಸೇ ಆಗ್ತಿಲ್ಲ, ತುಂಬ ನಂಬಿಕೆ ಇಟ್ಕೊಂಡಿದ್ದೀರಾ ಮೇಡಮ್, ನೀವು ಸರಿ ಹೋಗ್ತೀರಾ ಅಂದರೆ ಎಲ್ಲ ಫ್ಯಾಮ್ಲಿ ಸರಿ ಹೋಗುತ್ತೆ ಅಂತ, ಅದೇ ಥರ ಇರಲಿ ಮೇಡಮ್, ನಾನು ಸತ್ಯ ಹೇಳೋದಿಲ್ಲ ಅಂತ ಅಂದ್ಕೊಂಡಿರ್ತಾಳೆ. ಹಾಗೆ ಅಲ್ಲಿಂದ ಹಿತ ಹೊರಟ್ಬಿಡ್ತಾಳೆ. ಇವರು ಕೂಡ ಪ್ರದಕ್ಷಿಣೆ ಹಾಕ್ಬಿಟ್ಟು ನಾವು ಮನೆಗೆ ಹೋಗೋಣ ಅಂದ್ಬಿಟ್ಟು ಫ್ಯಾಮ್ಲಿ ಪೂರ್ತಿ ಹೋಗ್ತಾರೆ. ಈ ಕಡೆ ತಾಂಡವ್ ಹತ್ರ ಬಂದ್ಬಿಟ್ಟು ಹಿತ, ಏನು ಸರ್ ತುಂಬ ಖುಷಿಯಾಗಿದ್ದೀರಾ, ನಾನು ಸತ್ಯ ಹೇಳಲಿಲ್ಲ ಅಂತ, ಕಡೆ ಸರಿ ನಿಮಗೆ ವಾರ್ನ್ ಮಾಡ್ತಿದ್ದೀನಿ, ಸರಿ ಹೋಗಿ, ಇಲ್ಲಾಂದರೆ ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ ಅಂದ್ಬಿಟ್ಟು ಇಲ್ಲಿ ಹಿತ ಶ್ರೇಷ್ಠ ಮನೆಗೆ ಬರ್ತಾಳೆ. ಅಲ್ಲಿ ಬಂದು ಚೆನ್ನಾಗಿ ಬೈದೆತ್ತಾಕ್ತಾಳೆ ಹಿತ ಶ್ರೇಷ್ಠನ, ಭಾಗ್ಯನ ಸಂಸಾರದಿಂದ ದೂರ ಇರು, ನಿನ್ನಂಥವರಿಂದಾನೇ ಈ ಸಮಾಜ ಹಾಳಾಗ್ತಿರೋದು ಅಂತ ಚೆನ್ನಾಗಿ ಬೈದೆತ್ತಾಕ್ತಾಳೆ. ಪೂಜಾ ಮಾತ್ರ ತುಂಬ ಅಂದರೆ ನಗ್ತಾ ಇರ್ತಾಳೆ ತುಂಬ ಖುಷಿಯಿಂದ. ಚೆನ್ನಾಗಿ ಬೈದ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಸೊ ಅಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡೋದಕ್ಕಾಗಿ thank you so much.